ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ 1ರಿಂದ ಎಸ್ಎಸ್ಎಲ್ಸಿವರೆಗೆ, maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ಹುಬ್ಬಳ್ಳಿಯ ವಿಬಿವಿ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ ಅವರ ಹತ್ಯೆಯನ್ನು ಖಂಡಿಸಿ ಹುನಗುಂದ ಇಳಕಲ್ ತಾಲೂಕಿನ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಸಂಘಟನೆಗಳು ಶನಿವಾರ ಪ್ರತಿಭಟನೆಯನ್ನು ನಡೆಸಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ರಾಜ್ಯಪಾಲರಿಗೆ ತಹಶೀಲ್ದಾರ್ ನಿಂಗಪ್ಪ ಬಿರಾದರ್ ಅವರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಘಟಕ ಅಧ್ಯಕ್ಷ ಶರಣು ಗಾಣೇಗಾರ ಮಾತನಾಡಿ, ನೇಹಾ ಎಂಬ ಯುವತಿಯನ್ನು ಹತ್ಯೆ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು, ಇಲ್ಲದಿದ್ದರೆ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಮೊನ್ನೆ ಹುಬ್ಬಳ್ಳಿಯಲ್ಲಿ.
ನೇಹಾ ಹಿರೇಮಠ ಅನ್ನೋರು ಹಾಡು ಹಗಲೇ ಕೊಲೆ ಮಾಡಿದ್ರು. ಅವ್ರನ್ನ ಹಾಡು ಹಗಲೇ ಕೊಲೆ ಮಾಡಿದ್ರು. ಇವತ್ತಿನವರೆಗೂ ಅವನೊಬ್ಬನ್ನ ಮಾತ್ರ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೆ ಹಿಂದಿರುವಂತ ಸಹಚರರಿರ್ತಾರೆ, ಅವ್ರನ್ನೂ ಕೂಡ ಬಂಧನ ಮಾಡಬೇಕು. ಹಾಗೂ ಈ ಒಂದು ಹೆಣ್ಣು ಮಕ್ಕಳನ್ನ ಶೋಷಿಸುವಲ್ಲಿ ಹಾಗೂ ಕೊಲ್ಲುವಲ್ಲಿ ಮತ್ತು ಅವರಿಗೆ ರಕ್ಷಣೆ ಇಲ್ಲದಂತಾಗೈತೆ ನಮ್ಮ ರಾಜ್ಯದೊಳಗ. ಅದಕ್ಕ ಈ ಒಂದು ಕೃತ್ಯವನ್ನ ಮಾಡುತ್ತಿರುವಂತ ಹಾಗೂ ಮುಂದೆ ಆಗದೇ ಇರುವಂತ ಮಾಡಬೇಕು ಸರ್ಕಾರ. ಈ ಒಂದು ಕೃತ್ಯವನ್ನ ಮಾಡಿದಂತ ಆರೋಪಿಗೆ ಒಂದು ಗಲ್ಲು ಶಿಕ್ಷೆನೆ ಮಾಡ್ಬೇಕಂತಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಮ್ಮೆಲ್ಲ ಸಂಘಟನೆ ಪರವಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಧನ್ಯವಾದ.
ಇದು ಕಾನೂನು ಒಂದು ಅವ್ಯವಸ್ಥೆಯ ಕಾರಣ ಸರ್ಕಾರ ನೀತಿ ಮಾಡಕತ್ತೈತೆ ಅಂತ ಅನ್ಸ್ತೈತಿ. ಆಮೇಲೆ ಈ ನೇಹಾ ಹಿರೇಮಠನ ಕೊಲೆ ಒಂದು ಪೂರ್ವ ಯೋಜಿತ ಕೊಲೆ. ಆದ್ರೆ ಈ ಕರ್ನಾಟಕದ ಗೃಹ ಸಚಿವ ಡಾಕ್ಟರ್ ಗೌರವಾನ್ವಿತ ಪರಮೇಶ್ವರ್ ಹೇಳ್ತಾರ, ಇದು ಆಕಸ್ಮಿಕ ಕೊಲೆ, ಆಕಸ್ಮಿಕವಾದದ್ದಂತ. ಇದು ಪೂರ್ವ ನಿಯೋಜಿತ ಕಾರ್ಯಕ್ರಮ. ಹೋಗಿ ಹೋಗಿ ಒಂದು ಕಾಲೇಜ್ನೊಳಗ ಒಂದು ಇಂಥ ಒಂದು ಬರ್ಬರ ಘಟನೆ ಆಗೈತಪ್ಪ ಅಂತಂದ್ರ ಇಡೀ ಮಾನವ ಸಮಾಜನ ತಲೆ ತಗ್ಗಿಸುವಂತ ಒಂದು ಘಟನೆ. ಇವತ್ತು ಕಾಲೇಜಿಗೆ ಹೋಗ್ತಕ್ಕಂತ ನಮ್ಮ ಎಲ್ಲಾ ಹೆಣ್ಣು ಮಕ್ಕಳನ್ನು ಇವತ್ತು ಕಾಲೇಜಿಗೆ ಕಳ್ಸಕ್ ನಮ್ಗೆ ಭಯ ಆಗ್ತೈತಿ, ಯಾವಾಗೋ ಏನು ಅಂತ ಅನ್ನುವಂಥದ್ದನ್ನ. ಇವತ್ತು ಸೂಕ್ತ ಬಂದೋಬಸ್ತನ್ನು ಕಾಲೇಜ್ನೊಳಗ ಸರ್ಕಾರದವರು ಮಾಡಬೇಕು. ಈ ರೀತಿ ಒಂದು ಅರಾಜಕತೆ ನಡೆದೈತಪ್ಪ ಅಂತಂದ್ರ ಈ ರಾಜ್ಯದ ಪರಿಸ್ಥಿತಿ ಎಲ್ಲಿ ಹೋಗೈತಿ? ಇದಕ್ಕೆ ಸಂಬಂಧಪಟ್ಟರು ಬೇಕಾಬಿಟ್ಟಿ ಬೇಕಾಬಿಟ್ಟಿ ಹೇಳಿಕೆಯನ್ನ ಮಾಡ್ತಾರ. ಇವನ್ನೆಲ್ಲ ಯಾಕೆ ಮಾಡ್ತಾರ? ಏನ್ ಕಾರಣ, ಏನ್ ಉದ್ದೇಶ? ಕಾನೂನನ್ನು ಈ ರಾಜ್ಯ ಸರ್ಕಾರ ಸುವ್ಯವಸ್ಥಿತವಾಗಿ ಪಾಲಿಸಬೇಕು. 48 ಗಂಟೆಗಳಲ್ಲಿ ಇವತ್ತು 8 ಕೊಲೆ ಆದವು ಈ ಕರ್ನಾಟಕದಲ್ಲಿ ಅಪ್ಪ ಅಂತಂದ್ರ ಕಾನೂನು ವ್ಯವಸ್ಥೆ ಏನಾಗೈತೆ ಅನ್ನುವಂಥದ್ದನ್ನ ಸಂಬಂಧಿಸಿದವರು ಕಣ್ಣು ತೆರೆದು ನೋಡ್ಬೇಕಾಗೈತಿ. ಅವರು ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳಬೇಕಾಗಿ ಇವತ್ತಿನ ಜನಮಾನದಲ್ಲಿ ಒಂದು ಕಾನೂನನ್ನು ಸುವ್ಯವಸ್ಥಿತಗೊಳಿಸಬೇಕಾಗೈತಿ. ನೇಹ ಅಂತ ವಿದ್ಯಾರ್ಥಿ ಕೊಲೆ ಮಾಡಿದಂತ ಯಾರು ಫಯಾಜನಿಗೆ ಇವತ್ತು ಗಲ್ಲು ಶಿಕ್ಷೆ ಆಗೈತಿ. ಉಗ್ರ ಶಿಕ್ಷೆಗೆ ಅವನನ್ನು ಗುರಿಪಡಿಸಬೇಕು. ಇಲ್ಲ ಅಂತಂದ್ರೆ ಇದೇ ರೀತಿಯಾಗಿ ಇಂಥ ಘಟನೆಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮರುಕಳಿಸ್ತಾವು. ಇಂಥ ಘಟನೆಗಳು ಆಗಬಾರ್ದಪ್ಪ ಅಂತಂದ್ರೆ ಇವತ್ತು ಅವನ ಘಾತಕತನವನ್ನು ಖಂಡಿಸ್ಬೇಕು. ಆ ಘಾತಕನಿಗೆ ಉಗ್ರ ಶಿಕ್ಷೆಯನ್ನು ಕೊಡಬೇಕು, ಅವ್ರಿಗೆ ಗಲ್ಲು ಶಿಕ್ಷೆಯನ್ನು ಕೊಡ್ಬೇಕಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ.
ನಡೆದಂತಹ ಕುಮಾರಿ ನೇಹಾ ಅವರ ಕೊಲೆಯನ್ನ ಖಂಡನೆ ಮಾಡಿ ನವಕರ್ನಾಟಕ ರಾಜ್ಯ ರೈತ ಘಟಕ ತಾಲೂಕು ಘಟಕ ಹುನಗುಂದು, ಹುನಗುಂದ ನಾಗರಿಕ ಸೇವಾ ಸುಧಾರಣಾ ಸಮಿತಿ ಹುನಗುಂದು, ಬೇಡ ಸಂಗಮ ಹುನಗುಂದು ತಾಲೂಕು ಘಟಕ, ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದು, ಕಲೆ ಹಾಗೂ ಸಾಹಿತ್ಯ ವೇದಿಕೆ ಹುನಗುಂದು, ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದು, ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕ ಹುನಗುಂದು ಎಲ್ಲರ ಪರವಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಹುನಗುಂದ ತಹಸೀಲ್ದಾರ್ ಸಾಹೇಬರಿಗೆ ವಿನಂತಿಯನ್ನು, ಒಂದು ಅರ್ಜಿಯನ್ನ ಅರ್ಪಿಸ್ತಾ ಇದ್ದೇವೆ. ವಿಷಯ: ಹುಬ್ಬಳ್ಳಿ ನೇಹಾ ಹಿರೇಮಠ ಕೊಲೆ ಕುರಿತು ಮೇಲಿನ ಎಲ್ಲ ಸಂಘಟನೆಗಳನ್ನ ಪ್ರತಿಭಟನೆ ಹಾಗೂ ಮನವಿ. ಮಾನ್ಯರೇ, ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ ಕೊಲೆ ಪ್ರಕರಣದ ಆರೋಪಿಗಳನ್ನು ಬಂಧಿಸಲಾಗಿದ್ದು, ವಿಚಾರಣೆ ನಡೆದಿದ್ದು ತಿಳಿದ ವಿಷಯ. ಯಾವುದೇ ಕಾರಣಕ್ಕೂ ಈತನಿಗೆ ಜಾಮೀನು ಸಿಗಬಾರದು. ದೇಶದಲ್ಲಿ ಘಾತಕ ಹಾವಳಿ ಹೆಚ್ಚುತ್ತಿದೆ. ಉಗ್ರರು ಹಾಗೂ ಸಮಾಜ ಘಾತಕರು ನೆಮ್ಮದಿಯಿಂದ ಇರಬಿಡುತ್ತಿಲ್ಲ. ಇತಿಹಾಸದ ಪುಟಗಳಿಂದ ಇಲ್ಲಿಯವರೆಗೂ ಮತಾಂತರ ಮಾಡುವುದು, ಅದಕ್ಕೆ ಒಪ್ಪದಿದ್ದರೆ ಬಾಂಬ್ ಸ್ಫೋಟ, ಕೊಲೆ ಮಾಡುವುದು ನಿರಂತರವಾಗಿ ನಡೆದಿದೆ. ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಒಬ್ಬರ ಮೇಲೊಬ್ಬರು ಗೂಬೆ ಕೂರಿಸುವ ಕೆಲಸ ಮಾಡುತ್ತಿದ್ದಾರೆ. ಓಟಿಗಾಗಿ ಎಲ್ಲರೂ ಓಲೈಸುತ್ತಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಮೇಲಿಂದ ಮೇಲೆ ನಡೆಯುತ್ತಿರುವಂತಹ ಇಂತಹ ಒಂದು ಘಟನೆಗಳಿಗೆ ವಿರಾಮವನ್ನು ನೀಡಿ ತಪ್ಪಿತಸ್ಥನಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕಂತಕೊಂಡು ಈ ಅರ್ಜಿಯಲ್ಲಿ ಇದೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಈ ಅರ್ಜಿಯನ್ನ ಸ್ವೀಕಾರ ಮಾಡಬೇಕಂತ ನಿಮ್ಮೆಲ್ಲರ ಪರವಾಗಿ.
ಪ್ರತಿಭಟನೆಯಲ್ಲಿ ಮುತ್ತಣ್ಣ ಕಲ್ಮಡಿ, ಮಹಾಂತೇಶ್ ಜಗಳೂರು, ಮುತ್ತಣ್ಣ ಚೆಲುವಾದಿ, ಹನುಮಂತ ರಾಮವಾಡಗಿ, ಹಿರಿಯ ಹೋರಾಟಗಾರ ನಾಗರಾಜ್ ಹೊಂಗಲ್ ಹಾಗೂ ವೇದಮೂರ್ತಿ ಮಹಾಂತಯ್ಯ ಕಚ್ಚಿನಮನೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಮನವಿಯನ್ನ ಇವತ್ತೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತೇ ನಾನು ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ 1ರಿಂದ ಎಸ್ಎಸ್ಎಲ್ಸಿವರೆಗೆ, maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.